ನಮಸ್ತೆ ಸ್ನೇಹಿತರೆ, ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಯಾರಿನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿನ ವಿಡಿಯೋದಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ಸಾಲಿನ ಬಿ ಎಡ್ ಕೋರ್ಸ್ಗೆ ಯಾರೆಲ್ಲ ಅಪ್ಲಿಕೇಶನ್ ಹಾಕಿದ್ರಿ ಅಡ್ಮಿಷನ್ಗೆ, ಅವ್ರದ್ದು ಎಲಿಜಿಬಲ್ ಲಿಸ್ಟನ್ನು ಬಿಟ್ಟಿರೋ ಅಂಥದ್ದು. ಸೊ ಈ ಲಿಸ್ಟನ್ನು ಹೇಗೆ ಚೆಕ್ ಮಾಡೋದು ಅಂತ ನೋಡೋದಾದರೆ, ಇದು Department of School Education official ವೆಬ್ಸೈಟ್ಗೆ ಹೋಗಿ, ಸೊ ಈ ರೀತಿ ಹೋಮ್ ಪೇಜ್ ಬರುತ್ತೆ. ಇದು ಈ ರೀತಿ ಈ ಹೋಮ್ ಪೇಜಲ್ಲಿ ಚೆಕ್ಕನ್ನು ಮಾಡಬೇಕಾಗುತ್ತೆ. ಸೊ ಆ ಒಂದು ಈ ಒಂದು ಲಿಂಕನ್ನು ನಾನು ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀನಿ. ದಯವಿಟ್ಟು ಹೋಗಿ ಆ ಲಿಂಕ್ನ ಕ್ಲಿಕ್ ಮಾಡಿ ನೀವು ಕೂಡ ಈ ಒಂದು ಎಲಿಜಿಬಲ್ ಲಿಸ್ಟನ್ನು ಚೆಕ್ ಮಾಡ್ಕೊಳ್ಳಿ. ಈ ರೀತಿ ಹೋಮ್ ಪೇಜ್ ಬರುತ್ತೆ. ಇಲ್ಲಿ ಬಂದುಬಿಟ್ಟು ಫಸ್ಟ್ ಆರ್ಟ್ಸ್ ಅವ್ರಿಗೆ ಎಲಿಜಿಬಲ್ ಲಿಸ್ಟ್ ಅಂತ ಇದೆ, ಸೆಕೆಂಡು ಸೈನ್ಸ್ ಅವ್ರಿಗೆ ಇರೋವಂಥದ್ದು, ತರ್ಡ್ ಒನ್ ಬಂದುಬಿಟ್ಟು ರಿಜೆಕ್ಷನ್ ಲಿಸ್ಟ್ ಇರೋವಂಥದ್ದು. ಸೊ ಇದರಲ್ಲಿ ಆರ್ಟ್ಸ್ ಅವ್ರಿಗೆ ಬಂದುಬಿಟ್ಟು thousand above thousand plus pages ಅಷ್ಟು ಈ ಒಂದು eligible list P D F ಇರುವಂಥದ್ದು. ಸೊ ಅದರಲ್ಲಿ ನೀವು ಡೀಟೇಲಾಗಿ ನಿಧಾನವಾಗಿ ನೀವು ಚೆಕ್ಕನ್ನು ಮಾಡ್ಕೊಳ್ಳಿ. ಸೊ ನಿಮ್ಮ ನೇಮ್ ಆ ಒಂದು ಲಿಸ್ಟಲ್ಲಿ ಇದೆಯಾ ಇಲ್ವಾ ಅಂತ ಅಂದ್ಬಿಟ್ಟು, ಇಲ್ಲ ಅಂತ ಅಂದರೆ ಆ ನಿಮ್ಮ ನೇಮ್ ಬಂದುಬಿಟ್ಟು ರಿಜೆಕ್ಷನ್ ಲಿಸ್ಟಲ್ಲಿ ಇರುತ್ತೆ. ಸೆಕೆಂಡ್ ನೋಡೋದಾದರೆ ಸೈನ್ಸ್ ಅವ್ರದ್ದು ಎಲಿಜಿಬಲ್ ಲಿಸ್ಟ್. ಸೊ ಇವ್ರದ್ದು ಸೈನ್ಸ್ ಅವ್ರದ್ದು ಬಂದುಬಿಟ್ಟು ಐನೂರ ಎಂಬತ್ತ ಎಂಟು ಪೇಜ್ಗಳ ಅಷ್ಟು ಒಂದು ಪಿ ಡಿ ಎಫ್ ಇರುವಂಥದ್ದು. ಇದರಲ್ಲಿ ನೀವು ಸೈನ್ಸ್ಗೆ ಯಾರೆಲ್ಲ ಬಿ ಎಡ್ ಅವರು ಬಂದು ಬಿ ಎಡ್ ಮಾಡೋದಕ್ಕೆ ಸೈನ್ಸ್ ಅವ್ರು ಯಾರೆಲ್ಲ ಅಪ್ಲೈ ಮಾಡಿದ್ರಿ ಅವ್ರದ್ದು ಬಂದುಬಿಟ್ಟು ಈ ಲಿಸ್ಟಲ್ಲಿ ಇರುವಂಥದ್ದು. ಇದರಲ್ಲಿ ನಿಮ್ಮ ನೇಮ್ ಏನಾದರೂ ಇಲ್ಲ ಅಂತಂದರೆ ನೀವು ಕೂಡ ಈ ರಿಜೆಕ್ಷನ್ ಲಿಸ್ಟ್ ಏನಿದೆ ಅದರಲ್ಲಿ ಹೋಗಿ ನೀವು ಚೆಕ್ಕನ್ನು ಮಾಡ್ಕೋಬಹುದು. ನಾನೀಗ ಬಂದು ಸೈನ್ಸ್ ಮೇಲೆ ಕ್ಲಿಕ್ಕನ್ನು ಮಾಡ್ತೀನಿ. ಸೊ ಕ್ಲಿಕ್ಕನ್ನು ಮಾಡಿದ್ರೆ ಈ ರೀತಿ ಪಿ ಡಿ ಎಫ್ ಓಪನ್ ಆಗುತ್ತೆ. ಇದು ಬಂದುಬಿಟ್ಟು ಪಿ ಡಿ ಎಫು ಓಪನ್ ಆಗುವಂಥದ್ದು. ಸೊ ಇದು ಫಸ್ಟ್ ಬಂದುಬಿಟ್ಟು ಜಿಲ್ಲಾವಾರು ಇರುವಂಥದ್ದು. ಫಸ್ಟ್ ಜಿಲ್ಲೆಯಾಗಿ ಬಂದುಬಿಟ್ಟು ಇದರಲ್ಲಿ ಫಸ್ಟ್ ಬಂದು ಬೆಂಗಳೂರು ಅರ್ಬನ್. ಸೊ ಬೆಂಗಳೂರು ಅರ್ಬನ್ನಲ್ಲಿ ಯಾರೆಲ್ಲ ಅಪ್ಲೈಯನ್ನು ಮಾಡಿದ್ರಿ, ಸೊ ಆ ಒಂದು ಅವ್ರುಗಳ ಹೆಸರುಗಳೆಲ್ಲ ಈ ಒಂದು ಪಿ ಡಿ ಎಫ್ನಲ್ಲಿ ಇರುವಂಥದ್ದು. ಇದೆಲ್ಲ ಕೂಡ ಬೆಂಗಳೂರು ಅರ್ಬನ್ ಡಿಸ್ಟಿಕ್ ಅವ್ರದ್ದೇ ಬರೋ ಅಂಥದ್ದು. ಸೊ ಇದು ಕೂಡ ಬೆಂಗಳೂರು ಅರ್ಬನ್ ಅವ್ರದ್ದೇ ಇರುವಂಥದ್ದು. ನೆಕ್ಸ್ಟು ಇದೇ ರೀತಿ ನೀವು ಸ್ಕ್ರೋಲ್ ಮಾಡ್ತಾ ಹೋದರೆ ಪ್ರತಿಯೊಂದು ಜಿಲ್ಲೆದು ಕೂಡ ನಿಮ್ಮ ನಿಮ್ಮ ಜಿಲ್ಲೆದು ಕೂಡ ಇಲ್ಲಿ ಇದೇ ರೀತಿ ಬರುವಂಥದ್ದು, ಈ ಇದೇ ಒಂದು ಪಿ ಡಿ ಎಫ್ನಲ್ಲಿ ಇರುವಂಥದ್ದು. ಸೊ ಕೆಳಗೆವರೆಗೂ ನೀವು ಸ್ಕ್ರೋ ಮಾ ಸ್ಕ್ರೋಲ್ ಮಾಡ್ತಾ ಹೋದರೆ ನಿಮ್ಮ ಜಿಲ್ಲೆದು ಕೂಡ ಇಲ್ಲಿ ಬರುವಂಥದ್ದು. ಸೊ ನೀವು ಕೂಡ ನಿಮ್ಮ ಜಿಲ್ಲೆಯ ಒಂದು ಪೇಜ್ ಬಂದಾಗ ನೀವು ನಿಮ್ಮ ಜಿಲ್ಲೆಯ ಪೇಜಿನಲ್ಲಿ ನಿಮ್ಮ ನೇಮ್ ಇದೆಯಾ ಅಂತ ಅಂದ್ಬಿಟ್ಟು ಚೆಕ್ಕನ್ನು ಮಾಡ್ಕೋಬೇಕು. ನೆಕ್ಸ್ಟ್ ನೀವು ಆಪ್ಷನಲ್ ಎಂಟ್ರಿಯನ್ನು ನೀವು ಇಲ್ಲಿ ಎಂಟರನ್ನು ಎಂಟ್ರಿ ಅಂತಂದರೆ ಇವಾಗ ಸೆಲೆಕ್ಷನ್ ಲಿಸ್ಟಲ್ಲಿ ಯಾರ್ದೆಲ್ಲ ನೇಮ್ ಬಂದಿದೆ, ನೀವು ಬಂದುಬಿಟ್ಟು ನೆಕ್ಸ್ಟ್ ನೀವು ಯಾವ ಡಿಸ್ಟಿಕನ್ನು ಕೊಟ್ಟಿದ್ರಿ ಆ ಡಿಸ್ಟಿಕ್ಸಲ್ಲಿ ಹೋಗ್ಬಿಟ್ಟು ನಿಮಗೆ ಕಾಲೇಜು ಯಾವ್ಯಾವ ಕಾಲೇಜನ್ನು ನೀವು ಸೆಲೆಕ್ಟ್ ಮಾಡಿದ್ರಿ. ಇವಾಗ ಫಸ್ಟ್ ಕೊಟ್ಟಿರೋ ಕಾಲೇಜನ್ನ ನೀವು ಸೆಕೆಂಡ್ಗೆ ಹಾಕಬೇಕು ಅಂದರೆ ಸೆಕೆಂಡ್ ಪ್ರಿಯಾರಿಟಿ ಕೊಟ್ಟಿರೋದನ್ನು ತರ್ಡ್ಗೆ ಹಾಕಬೇಕು, ಅಥವಾ ತರ್ಡಲ್ಲಿರೋದನ್ನು ಫಸ್ಟ್ಗೆ ಹಾಕಬೇಕು. ಈ ರೀತಿ ಕಾಲೇಜ್ ಚೇಂಜಸ್ ಏನಾದರೂ ಮಾಡ್ಕೋಬೇಕು ಅಂತಂದರೆ ನೀವು ಇನ್ನು I D ಮತ್ತು ಪಾಸ್ವರ್ಡನ್ನು ಹಾಕಿಬಿಟ್ಟು ನೀವು ಆಪ್ಷನಲ್ ಎಂಟ್ರಿನ ಮಾಡ್ಕೋಬೋದಾಗುತ್ತೆ. ಇನ್ನು ರಿಜೆಕ್ಷನ್ ಲಿಸ್ಟಲ್ಲಿ ಬಂದಿರುವಂಥವ್ರು ಏನು ಮಾಡಬೇಕು ಅಂತಂದರೆ ನಿಮ್ಮ ಒಂದು ಒರಿಜಿನಲ್ ಡಾಕ್ಯುಮೆಂಟ್ಸ್ಗಳನ್ನ ತೊಗೊಂಡು ನೋಡ್ಯೂಲ್ ಆಫೀಸ್ ಏನಿದೆ, ನೀವು ವೆರಿಫಿಕೇ ಡಾಕ್ಯುಮೆಂಟ್ ವೆರಿಫಿಕೇಷನ್ ಮಾಡೋಂತಹ ನೋಡ್ಯೂಲ್ ಆಫೀಸ್ಗೆ ನೀವು ಡಾಕ್ಯುಮೆಂಟ್ಸ್ಗಳನ್ನ ತೊಗೊಂಡೋಗಿ ಅಲ್ಲಿ ನೀವು ಸರಿಪಡಿಸ್ಬೇಕಾಗುತ್ತೆ.
ಹೋಗ್ಬಿಟ್ಟು ನೀವು ಡಾಕ್ಯುಮೆಂಟ್ ವೆರಿಫಿಕೇಷನ್ ಮಾಡಿಸ್ಬಿಟ್ಟು ನಿಮ್ಮ ಒಂದು ಒಂದು ನೇಮ್ ಲೀಸ್ಟಲ್ಲಿ ಬರೋ ಥರ ಮಾಡಿಸ್ಬೇಕಾಗುತ್ತೆ. ಸೊ ನೆಕ್ಸ್ಟು ಇನ್ನು ಇವರು ಆಪ್ಷನಲ್ ಎಂಟ್ರಿ ಹೇಗೆ ಮಾಡೋದು ಅಂತ ನೋಡೋದಾದರೆ, ಈ ಒಂದು ಹೋಮ್ ಪೇಜ್ಗೆ ಬಂದು ಸೆಲೆಕ್ಷನ್ ಲೀಸ್ಟಲ್ಲಿ ಇರುವಂತಹ ಸ್ಟೂಡೆಂಟ್ಸ್ಗಳು ಈ ಒಂದು ಹೋಮ್ ಪೇಜ್ಗೆ ಬಂದು ಇಲ್ಲಿ ನೋಡಿ, ಕೆಳಗಡೆ ಆಪ್ಷನಲ್ ಆಪ್ಷನಲ್ ಎಂಟ್ರಿ ಅಂತ ಇದೆ. Login to the login into the optional entry ಅನ್ನೋದ್ರ ಮೇಲೆ ಕ್ಲಿಕ್ಕನ್ನು ಮಾಡಿಬಿಟ್ಟು ನೀವು ಲಾಗಿನ್ ಆಗಿ ಆಪ್ಷನಲ್ ಎಂಟ್ರಿನ ನೀವು ಮಾಡ್ಕೋಬಹುದು. ನಿಮಗೆ ಇಷ್ಟ ಇದ್ದರೆ, ನಿಮಗೆ ಚೇಂಜ್ ಮಾಡ್ಕೋಬೇಕು ಕಾಲೇಜಸ್ ಅಂದರೆ ಮಾಡ್ಬೋದು, ಇಲ್ಲ ಅಂತಂದರೆ ಇಲ್ಲ. ಸೊ ಇದು ನಿಮ್ಮಿಷ್ಟ ಆಗಿರುವಂಥದ್ದು. ಸೊ ಇದಿಷ್ಟು ಇವತ್ತಿನ ಮಾಹಿತಿ. ಯಾರಿನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬನ್ನು ಮಾಡಿ, ಹಾಗೆ ಸಪೋರ್ಟನ್ನು ಮಾಡಿ. Thank you.